Hi hello, welcome back to Chaithra's parapancha. ಇವತ್ತಿನ ವ್ಲಾಗ್ಗೆ ಎಲ್ರಿಗೂ welcome back. ನೀವು ಎಸ್ಟರ್ಡೇ ವ್ಲಾಗ್ ನೋಡೇ ಇರ್ತೀರ, ಫುಲ್ ಕ್ಲೀನಿಂಗ್ ವ್ಲಾಗ್ ಆಗಿತ್ತು, ಪ್ರಿಪರೇಷನ್ ವ್ಲಾಗ್ ಆಗಿತ್ತು, ಶಾಪಿಂಗ್ ಮಾಡಿದ್ವಿ. ಸೊ ಇವತ್ತು ಆ್ಯಕ್ಚುಯಲ್ ಡೇ. ಸೊ ಇವತ್ತಿನ ವೀಡಿಯೋ ಕೂಡ ಸ್ಟಾರ್ಟ್ ಮಾಡೋಣ.
ನಮಃ. ಓಂ ಹ್ರೀಂ ಕುಲದೇವತಾಯ ನಮಃ. ಓಂ ಹ್ರೀಂ ಕುಲದೇವತಾಯ ನಮಃ. ಓಂ ಹ್ರೀಂ ಕುಲದೇವತಾಯ ನಮಃ. ಓಂ ಶ್ರೀ ಮಹಾಕಾಳೇಶ್ವರಿಯೇ ನಮಃ. ಚಾಮುಂಡೇಶ್ವರಿಯೇ ನಮಃ. ಬೈಲಪುರದಮ್ಮ ಮಂಗಳಮ್ಮ ಕೊಪ್ಪಳ ಕಾಳಿ ರುದ್ರ ಚಂಡಿ ಚಾಮುಂಡಿ ಪರಮೇಶ್ವರಿ. Thank you so much. ಶಶಾಯ ಮಹಾದೇವಾಯ ತೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಸದಕ್ಕೆ ಶರಣೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಮಸ್ತೆ ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ.
ಸೊ ಬೆಳಿಗ್ಗೆನೆ ಪೂಜೆ ಎಲ್ಲ ಮಾಡಿ ಇವಾಗ ಅಡುಗೆಗೆ ಪ್ರಿಪರೇಷನ್ ಮಾಡ್ತಾಯಿದ್ದೀವಿ. ನೋಡ್ಬೋದು, ಒಬ್ಬೊಬ್ಬರು ಒಂದೊಂದು ಕಡೆ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ವಿ. ಹಾಗೆ ನಾನ್ ವೆಜ್ ಇವತ್ತು ನಮ್ಮನೆ. ಸೊ ಅದಕ್ಕೋಸ್ಕರ ನಮ್ಮಪ್ಪ ಬಂದು ಬೇರೆ ಕಡೆ ಮಟನ್ ಮತ್ತು ಫಿಶ್ ಎಲ್ಲ ತರೋದಕ್ಕೆ ಹೋಗ್ತಾಯಿದ್ರು. ನಾನು ಚಿಕನ್ಗೆ ಇಲ್ಲಿ ನಮ್ಮನೆ ಹತ್ರನೇ ಒಂದು ಚಿಕನ್ ಸೆಂಟರ್ ಇದೆ. ಸೊ ಅಲ್ಲಿಗೆ ಹೋಗಿ ಚಿಕನ್ಗೆ ಅಂತ ಹೇಳಿ ನಮ್ಮ ತಂದೆ ಬಂದು ಎಷ್ಟು ಕೊಡಬೇಕು ಏನು ಅಂತೆಲ್ಲ ಅವ್ರಿಗೆ ಹೇಳಿ ಹೋದರು. ಸೊ ನಾನು ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಕಟ್ ಮಾಡಿಸ್ಕೊಂಡು ಮನೆಗೆ ತೊಗೊಂಡೋಗೋದಕ್ಕೆ ಅಂತ ಇಲ್ಲಿಗೆ ಬಂದಿದ್ದೀನಿ. ಸೊ ಇದು ಬಂದು ನಮ್ಮ ಮನೆ ಹತ್ರನೇ ಇರೋದ್ರಿಂದ ನೀವು ಹೋಗಿ ಮಾಡ್ಕೊತೀನಿ ಅಂತ ಹೇಳಿ ಅವ್ರನ್ನ ಕಳಿಸ್ದೆ. ಒಬ್ಬೊಬ್ಬರು ಒಂದೊಂದು ಕಡೆ ಹೋದರೆ ಬೇಗ ಕೆಲಸ ಆಗುತ್ತೆ. ಸೊ ಅದಕ್ಕೋಸ್ಕರ ಅವ್ರನ್ನ ಬೇರೆ ಕಡೆ ಕಳಿಸಿ ನಾನು ಇಲ್ಲಿಗೆ ಅಂತ ಬಂದಿದ್ದು. ಹಾಗೆ ಬೆಳಗ್ಗೆನೇ ಐದು ಗಂಟೆ, ನಾಲ್ಕೂವರೆ ಐದು ಗಂಟೆಗೆಲ್ಲ ಎದ್ದು ಪೂಜೆ ಎಲ್ಲ ಮಾಡಿ ಇವಾಗ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀವಿ. ಇದು ವರ್ಷದ ತಿಥಿ ಕಾರ್ಯ ಆಗಿರೋದ್ರಿಂದ ದೇವ್ರ ಮನೆಗೆ ಮತ್ತೆ ಮತ್ತೆ ಹೋಗ್ತಾ ಇರಬಾರ್ದು. ದೇವ್ರ ಮನೆ ಪೂಜೆ ಮಾಡೋದೆಲ್ಲ ಬೆಳಗ್ಗೆನೇ ಮುಗಿಸಿ ದೇವ್ರ ಮನೆ ಬಾಗಿಲು ಹಾಕಿಬಿಟ್ಟು ಆ ನಂತರ ಬೇರೆ ಕಾರ್ಯಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಪಕ್ಷ ಆಗಲಿ ತಿಥಿ ಆಗಲಿ, ಸೊ ಈ ರೀತಿಯೇ ನಾವು ಮಾಡುವಂಥದ್ದು. ಮತ್ತೆ ದೇವ್ರ ಮನೆ ಬಾಗಿಲು ತೆಗಿಯೋದಿಲ್ಲ ಅವತ್ತೊಂದು ದಿನ ನಾವು. ಅದಕ್ಕೋಸ್ಕರ ಬೆಳಗ್ಗೆನೇ ಪೂಜೆ ಮಾಡಿ ಕ್ಲೋಸ್ ಮಾಡಿಬಿಡ್ತೀವಿ. ಸೊ ಇಲ್ಲಿ ಅಂಗಡಿಗೆಲ್ಲ ಹೋಗಿ ಬಂದು ಐಟಮ್ಸ್ ಎಲ್ಲ ತಂದ ನಂತರ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ನಮ್ಮಮ್ಮ ಮಸಾಲೆಗೆಲ್ಲ ರೆಡಿ ಮಾಡಿ ರೆಡಿ ಮಾಡಿ ಕೊಡ್ತಾಯಿದ್ರು. ನಾನಿಲ್ಲಿ ಸ್ಟವ್ ಹತ್ರ ಸ್ವಲ್ಪ ನೋಡ್ಕೋತಾ ಇದ್ದೀನಿ. ಹೀಗೆ ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ತಾ ನಮ್ಮಮ್ಮನಿಗೆ ಫುಲ್ ಟೆನ್ಷನ್ ಆಗೋಗಿತ್ತು. ನಾನು ಲಾಸ್ಟ್ ಲಾಗ್ನಲ್ಲೇ ಹೇಳ್ದಾಗೆ ಅವ್ರಿಗೆ ಇವತ್ತೊಂದು ದಿನ ಮುಗಿಯೋವರೆಗೂ ಫುಲ್ ಟೆನ್ಷನಲ್ಲೇ ಇದ್ದರು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಅವರು ಮಸಾಲೆಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಡ್ತಾ ಇದ್ದಾರೆ. ನಾನು ಆಗಲೇ ಹೇಳ್ದಾಗೆ ಸ್ಟವ್ ಹತ್ರ ನೋಡ್ಕೋತಾ ಇದ್ದೀನಿ. ಅವ್ರು ಕೊಟ್ಟ ಹಾಗೆ ಅದನ್ನೆಲ್ಲ ಒಗ್ಗರಣೆ ಹಾಕೋದು ಮಾಡುವಂಥದ್ದನ್ನ ಮಾಡ್ತಾ ಇದ್ದೀವಿ. ಹೀಗೆ ಎಲ್ಲರೂ ಸೇರಿ ಮಾಡೋದ್ರಿಂದ ಸ್ವಲ್ಪ ಕೆಲಸ ಬೇಗನೆ ಆಗ್ತಾಯಿತ್ತು. ಬಟ್ ನಮ್ಮಮ್ಮನಿಗೆ ಮಾತ್ರ ತುಂಬಾ ಟೆನ್ಷನ್ ಇತ್ತು. ಸೊ ಇಲ್ಲಿ ರಸಮ್ ಮಾಡಿದ್ದಾರೆ. ಸೊ ಹಾಗೆ ಒಂದೊಂದೊಂದೊಂದೊಂದಾಗಿ ಮುಗಿಸ್ಕೋತಾ ಇದ್ವಿ. ಹಾಗೆ ನಮ್ಮ ಚಿಕ್ಕಪ್ಪನ ಮನೆಯವರು ಕೂಡ ಬಂದರು. ಅವ್ರು ಬಂದಾಗ ಅವರು ಸ್ವಲ್ಪ ಹೆಲ್ಪಿಂಗ್, ಅವ್ರು ಬಂದ ತಕ್ಷಣ ಕುತ್ಕೊಳ್ಳೂ ಇಲ್ಲ, ಫುಲ್ಲು ಹೆಲ್ಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಆಂಟಿ ಅವರೆಲ್ಲ ಮುದ್ದೆ ತಿರುಗೋದ್ರಲ್ಲೆಲ್ಲ ಎಕ್ಸ್ಪರ್ಟ್ಸ್, ಅವರೆಲ್ಲ ಜಾಸ್ತಿ ಜಾಸ್ತಿ ಅಡುಗೆ ಮಾಡುವಾಗೆಲ್ಲ ಮಾಡ್ತಾರಲ್ವ ಊರ ಕಡೆ. ಸೊ ಮುದ್ದೆ ಎಲ್ಲ ತಿರುಗ್ತಾಯಿದ್ರು. ನಮ್ಮ ಚಿಕ್ಕಪ್ಪ ಎಲ್ಲರೂ ಕೂಡ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಹೆಲ್ಪ್ ಮಾಡ್ತಾಯಿದ್ರು. ಯಾರೂ ಸುಮ್ಮನೆ ಅಂತೂ ಕೂತಿರಲಿಲ್ಲ. ಹೀಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾನೇ ಇದ್ವಿ. ಬಟ್ ನಮ್ಮಮ್ಮನಿಗೆ ಪೂಜೆ ಆಗೋವರೆಗೂ ತುಂಬಾ ಟೆನ್ಷನಲ್ಲೇ ಇದ್ದರು. ಹೇಗಾಗತ್ತೆ ಏನಾಗುತ್ತೆ ಅನ್ನೋದ್ರಲ್ಲೇ ಇದ್ದರು ಅವರು. ನಾವು ಹೇಳ್ತಾನೆ ಇದ್ವಿ ಆರಾಮಾಗತ್ತೆ, ಏನು ತಲೆ ಕೆಡಿಸ್ಕೋಬೇಡ ಅಂದ್ರೂ ಅವ್ರಿಗೆ ಅವತ್ತಿನ ಸಂಜೆವರೆಗೂ ಟೆನ್ಷನಲ್ಲೇ ಇದ್ದರು ಅಂತಲೇ ಹೇಳ್ಬೋದು. ಅವರು ನಮ್ಮ ಮದುವೆಗಳಾಗಿರ್ಬೋದು, ನಾಮಕರಣ ಅದರಲ್ಲೂ ಹಾಗೇ ಫುಲ್ ಟೆನ್ಷನಾಗೇ ಇರ್ತಿದ್ರು. ಅವತ್ತಿನ ಕೆಲಸ ಮುಗಿಯೋವರೆಗೂ ಅವರಿಗೆ ಸಮಾಧಾನನೇ ಇರೋದಿಲ್ಲ. ಸೊ ಇವಾಗ ಓವರಾಲ್ ಅಡುಗೆ ಎಲ್ಲ ಮುಗಿದಿದೆ. ಸೊ ಆ್ಯಸ್ ಯೂಶ್ವಲ್ ಮಾಮೂಲಿ mutton sambar, chicken chilli chicken ಮಾಡಿದ್ವಿ ನಾವು, ಚಿಕನ್ ಚಾಪ್ಸ್ ಥರ. ಸೊ ಚಿಕನ್ ಚಾಪ್ಸ್ ಹಾಗೆ ಗೀ ರೈಸ್, ಮೊಟ್ಟೆ, ಮುದ್ದೆ, ಅನ್ನ ಸಾಂಬಾರು ಈ ರೀತಿ ಮಾಡಿದಂಥದ್ದು. ಹಾಗೆ ಎಡೆಗೆ ಕೂಡ ವಡೆ ಸಾರಿ ವಡೆ ಹಾಗೆ ಬೆಲ್ಲದನ್ನ, ರಸಮ್, ಅದಕ್ಕೆ ಎಲ್ಲ ಥರ ತರಕಾರಿ ಸೊಪ್ಪು ಹಾಕಿ ಕೂಟು ಥರ ಮಾಡ್ತಾರೆ, ಅದು ಕೂಡ ಮಾಡಿದರು. ಹಾಗೆ ಫಿಶ್ ಸಾಂಬಾರು ಕೂಡ ಮಾಡಿದರು ಎಡೆಗೆ ಅಂತ. ಮಟನ್ ಸಾಂಬಾರು ಆಗಲಿ ಮತ್ತು ಚಿಕ್ ಚಿಕನ್ ಐಟಮ್ಸ್ ಆಗಲಿ ನಾವು ಎಡೆಗೆ ಇಡೋದಿಲ್ಲ. ಸೊ ಎಡೆಗೇ ಬೇರೆ ಮಟನ್ ಸಾಂಬಾರು ಮಾಡ್ತೀವಿ. ಹಾಗೆ ಫಿಶ್ ಸಾಂಬಾರು ಮಾಡ್ತೀವಿ. ಒಬ್ಬೊಬ್ಬರು ನಾಟಿ ಕೋಳಿ ಸಾಂಬಾರು ಕೂಡ ಮಾಡ್ತಾರೆ. ಮಾಮೂಲಿ ಕೋಳಿ ಸಾಂಬಾರನ್ನ ಇದಕ್ಕೆ ಎಡೆಗೆ ಇಡೋದಿಲ್ಲ. ಸೊ ಮಾಡಿರೋಂಥ ಐಟಮ್ಸ್ನೆಲ್ಲ ಹಾಗೆ ಒಂದು ಚಿಕ್ಕದಾಗಿ ಗ್ಲಿಮ್ಸ್ ತಗೊಂಡಿದ್ದಂಥದ್ದು. ಹಾಗೆ ಕೆಲವರು ಮನೇಲೇ ತಿಂಡಿ ಐಟಮ್ಸ್ನ ಮಾಡ್ತಾರೆ, ಅಂದರೆ ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ, ಕಜ್ಜಾಯ ಈ ರೀತಿದೆಲ್ಲ ಮನೇಲಿ ಮಾಡ್ತಾರೆ. ಬಟ್ ನಮ್ಗೆ ಅಷ್ಟು ಟೈಮ್ ಆಗಲಿ ಪೇಷನ್ಸ್ ಆಗಲಿ ಇಲ್ಲದೇ ಇರೋ ಕಾರಣ ನಾವೆಲ್ಲ ಅಂಗಡಿಯಿಂದ ತಂದಿದ್ದಂಥದ್ದು. ಹಾಗೆ ಇದಕ್ಕೆ ಮೇಯ್ನಾಗಿ ಶೆಕಿನುಂಡೆ ಅಂತ ಕೂಡ ಮಾಡ್ತಾರೆ, ಅದು ಇರಲೇಬೇಕು. ಸೊ ಅದು ಕೂಡ ಸಿಕ್ತು ನಮಗೆ, ಅಂಗಡಿಲೇ ಸಿಗುತ್ತೆ. ಈಗ ಏನು ಸಿಗಲ್ಲ ಹೇಳಿ ಅಂಗಡೀಲಿ ಅಲ್ವಾ. ಸೊ ಪೂಜೆ ಅಡುಗೆ ಎಲ್ಲ ಮುಗಿದ ನಂತರ ನಾನು ಈ ಕಡೆ ಪೂಜೆಗೆ ಅಂತ ಬಂದೆ. ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ.
ನಾನು ಪಕ್ಷಕ್ಕೆ ಅಥವಾ ಈ ರೀತಿ ಕಾರ್ಯದಲ್ಲೆಲ್ಲ ಯೂಶ್ವಲಾಗಿ ಪೂಜೆಗೆ ರೆಡಿ ಮಾ ನಾನೇ ಮಾಡ್ತೀನಿ. ಸೊ ನಮ್ಮ ಅಮ್ಮನ ಮನೆಗೆ ಬಂದಾಗ ನಾನೇ ಮಾಡ್ತೀನಿ. ನಮ್ಮ ಹಸ್ಬೆಂಡ್ ಮನೇಲೂ ಕೂಡ ನಾನೇ ರೆಡಿ ಮಾಡ್ತಾ ಇರ್ತೀನಿ. ಹಾಗೆ ಸಣ್ಣ ಪುಟ್ಟ ಹೆಲ್ಪ್ನ ಎಲ್ಲರೂ ಮಾಡಿಕೊಡ್ತಾ ಇರ್ತಾರೆ. ಸೊ ಈ ರೀತಿ ಪೂಜೆ ಕೂಡ ಈಗ ರೆಡಿ ಮಾಡ್ಕೊತಾ ಇರೋವಂಥದ್ದು. ಫೋಟೋ ಎಲ್ಲ ಹಿಂದ್ಲ ದಿನವೇ ಕ್ಲೀನಾಗಿ ಒರೆಸಿ ಎಲ್ಲ ಇಟ್ಟಿದ್ದು. ಇವಾಗ ಅದಕ್ಕೆ ಬೊಟ್ಟಾಕೋದು, ದೀಪ ರೆಡಿ ಮಾಡೋದು, ಪ್ರತಿಯೊಂದನ್ನು ಕೂಡ ಮಾಡ್ಕೊತಾ ಇದ್ದೀವಿ. ಸೊ ಇದು ಅಜ್ಜಿದು ವರ್ಷ ಕಾರ್ಯ. ಬಟ್ ನಮ್ಮನೆ ಒಬ್ಬೊಬ್ರದ್ದು ಸಿಂಗಲ್ ಫೋಟೋ ಇಡೋದು ಬೇಡ ಅಂತ ಹೇಳಿ ಜೋಡಿ ಫೋಟೋನೇ ಮಾಡಿಸ್ಬಿಟ್ಟಿದ್ದೀವಿ. ಸೊ ಇಬ್ರದ್ದು ಸೇರಿ ಒಟ್ಟಿಗೆ ಪೂಜೆ ಮಾಡೋದು ಮಾಡ್ದ ಹಾಗೂ ಆಯಿತು. ಸೊ ಇವಾಗ ಹೂ ಹೂವಿನ ಹಾರ, ಹೂವಿನ ಅಲಂಕಾರ ಎಲ್ಲ ಮಾಡಿ ಆ ನಂತರ ಪೂಜೆಗೆ ರೆಡಿ ಮಾಡ್ತೀನಿ. ಹಾಗೆ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ನಮ್ಮ ಮನೆಯಲ್ಲಿ ಬಂದು ಅಂದರೆ ಹಸ್ಬೆಂಡ್ ಮನೆಯಲ್ಲಿ ಬಂದು ನಾವು ತುಂಬಿದ ಬಿಂದಿಗೆ ಎಲ್ಲ ಇಡೋದಿಲ್ಲ, ಫೋಟೋ ಇಟ್ಟು ಹೊಸ ಬಟ್ಟೆ ಇಟ್ಟು ಕಳಸ ಇಡ್ತೀವಿ, ಹೊಂಬಾಳೆ ಇಟ್ಟು ಕಳಶ ಮಾಡ್ತೀವಿ. ಇಲ್ಲಿ ಅಮ್ಮನ ಮನೆ ಬಂದು ಅವರು ಕಳಶ ಎಲ್ಲ ಇಡೋದಿಲ್ಲ, ತುಂಬಿದ ಬಿಂದಿಗೆಗೆ ಅಂದರೆ ನೀರು ಫುಲ್ ತುಂಬಿರೋ ಬಿಂದಿಗೆಗೆ ಅದ್ರ ಮೇಲೆ ಒಟ್ಟು ಹೊಸ ಬಟ್ಟೆ ಎಲ್ಲ ಇಟ್ಟು ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಸೊ ಒಬ್ಬೊಬ್ಬರ ಕಡೆ ಒಂದೊಂದು ಸಂಪ್ರದಾಯ ಇರುತ್ತೆ. ನಮ್ಮ ಮನೆಯಲ್ಲಿ ಈ ರೀತಿ ಇದೆ, ಎರಡು ಮನೇಲೂ ಡಿಫ್ರೆನ್ಸ್ ಇದೆ ನೋಡಿ. ನಮ್ಮ ಮನೆ ಎರಡು ಮನೇಲೇ ಇಷ್ಟು ಡಿಫ್ರೆನ್ಸ್ ಇರುತ್ತೆ. ಹಾಗೆ ಕೆಲವೊಂದು ಮನೆಯಲ್ಲಿ ಕೆಲವೊಂದು ಥರ ಸಂಪ್ರದಾಯಗಳು ಡಿಫ್ರೆನ್ಸು ಇದ್ದೇ ಇರುತ್ತೆ. ಸೊ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾ ಇರೋವಂಥದ್ದು. ಆಗಲೇ ಹೇಳ್ದಾಗೆ ನಮ್ಮ ತಂದೆ ಹಿರಿ ಮಗ ಆಗಿರೋದ್ರಿಂದ, ದೊಡ್ಡ ಮಗ ಆಗಿರೋದ್ರಿಂದ ಈ ಎಲ್ಲ ಕಾರ್ಯಗಳನ್ನು ಕೂಡ ಅವರೇ ಮಾಡಬೇಕಾಗತ್ತೆ. ಸೊ ಹಿರಿ ಮಕ್ಕಳು ಈ ರೀತಿ ಕಾರ್ಯಗಳಲ್ಲಿ ಅವ್ರ ಮನೆಯಲ್ಲೇ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಅವರು ಡಿವೈಡ್ ಆಗಿದ್ದರೂ ಕೂಡ ಅವರು ದೊಡ್ಡವ್ರು ಮಾಡೋ ಮನೆಗೇ ಬಂದು ಎಲ್ಲರೂ ಕೂಡ ಅಲ್ಲೇ ಪೂಜೆ ಮಾಡ್ತಾರೆ. ನಮ್ಮ ಮನೇಲೂ ಕೂಡ ಈ ಈ ಸಾರಿ ನಮ್ಮ ಚಿಕ್ಕಪ್ಪ ಹಾಗೂ ನಮ್ಮ ಅತ್ತೆ, ಅತ್ತೆ ಅಂದರೆ ನಮ್ಮ ಅಮ್ ಅಪ್ಪನ ತಂಗಿಯರು ಎಲ್ಲರೂ ಕೂಡ ಬಂದು ಇಲ್ಲೇ ಪೂಜೆ ಮಾಡಿ ಧೂಪ ಹಾಕಿದ್ರು ಅಂತಲೇ ಹೇಳ್ಬೋದು. ಸೊ ಅದು ಖುಷಿಯಾಯಿತು ಎಲ್ಲರೂ ಕೂಡ ಬಂದಿದ್ದು. ಏನೇ ಮನಸ್ತಾಪ, ಏನೇ ಬೇಜಾರು, ಏನೇ ಇದ್ದರೂ ಕೂಡ ಅದು ಆ ಕ್ಷಣಕ್ಕೆ ಮಾತ್ರ. ಈ ರೀತಿ ಕಾರ್ಯಗಳಲ್ಲಿ ಎಲ್ಲರೂ ಕೈ ಜೋಡಿಸೋದ್ರಿಂದ ಆ ರೀತಿ ಮನಸ್ತಾಪಗಳು ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹೀಗೆ ನಮ್ಮ ಮನೆಯಲ್ಲಿ ಪೂಜೆ ನಡೀತಾ ಇದೆ, ಪ್ರಿಪರೇಷನ್ ನಡೀತಾ ಇದೆ, ನೋಡ್ಬೋದು ನೀವು ಕೂಡ. ಈ ರೀತಿ ಫೋಟೋ ಬಿಂದಿಗೆ ಎಲ್ಲ ಇಟ್ಟು ಆಮೇಲೆ ಕೆಳಗಡೆ ನೋಡಿ ತುಂಬಿದ ಬಿಂದಿಗೆ ಇಟ್ಟು ಆಮೇಲೆ ಎಡೆ ಎಲ್ಲ ಇಟ್ಕೊಳ್ತಾ ಹೋಗ್ತೀವಿ. ಇದ್ರ ಮೇಲೆ ಹೊಸ ಸೀರೆನ ಇಡ್ತೀವಿ. ಸೊ ಹೀಗೆ ನಮ್ಮ ಮನೆ ಪೂಜೆ ನಡೀತಾ ಇದೆ. ಹಾಗೆ ಪಕ್ಷಕ್ಕೆ ತಂದಂಥ ಎಲ್ಲ ಐಟಮ್ಸ್ನು ನಾವು ದೇವ್ರ ಮನೆಗೆ ಬಳಸೋದಿಲ್ಲ. ಲೈಕ್ ಗಂಧದ ಕಡ್ಡಿ ಇರ್ಬೋದು, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಅರಿಶಿನ ಕುಂಕುಮ ಇದೆಲ್ಲನೂ ಕೂಡ ವಾಪಸ್ಸು ನಾವು ಅದನ್ನು ದೇವ್ರ ಮನೆಗೆ ಬಳಸಬಾರ್ದು. ಅದನ್ನು ಮಿಕ್ಕೊಂಡಿದ್ರೆ ನೀರಿಗೆ ಬಿಟ್ಬಿಡ್ತಾರೆ. ಸೊ ಅದನ್ನು ಮತ್ತೆ ಯೂಸ್ ಮಾಡೋದಿಲ್ಲ. ನೋಡ್ಬೋದು ಇವಾಗ ಫೈನಲ್ ಯಾವ ರೀತಿ ನಮ್ಮ ಮನೆಯಲ್ಲಿ ಮಾಡಿದ್ದೀವಿ ಅಂತ.
ಫುಲ್ ಈ ರೀತಿ ಹೊಸ ಸೀರೆ ಎಲ್ಲ ಇಟ್ಟು ದೀಪ ಕೂಡ ಹಚ್ಚಿ ಅವ್ರ ಮುಂದ್ಗಡೆ ನಾವು ಏನೇನು ಐಟಮ್ಸ್ ಮಾಡಿದ್ದೀವಿ ಅದೆಲ್ಲನೂ ಕೂಡ ಎಡೆ ಇಟ್ಟಿದ್ದೀವಿ. ಹಾಗೆ ಇಡ್ಲಿ ದೋಸೆ ಇದನ್ನು ಕೂಡ ಮಾಡ್ತಾರೆ, ಬಟ್ ನಾವು ಅದನ್ನು ಹೋಟೆಲಿಂದನೇ ತಂದಿಟ್ಬಿಟ್ಟಿದ್ವಿ, ಅದೆಲ್ಲ ಮಾಡಿರಲಿಲ್ಲ. ಮತ್ತು ಕಡಲೆಪುರಿ ಮಿಕ್ಸರಿಂದನೂ ಕೂಡ ಪ್ರತಿಯೊಂದು ಐಟಮ್ಸ್ನು ಈ ರೀತಿ ಇಟ್ಟು ಪೂಜೆಗೆ ರೆಡಿ ಮಾಡಿ ಇಟ್ಟಿದ್ದೀವಿ. ಸೊ ಅದಾದಮೇಲೆ ಈ ರೀತಿ ಸಣ್ಣದಾಗಿ ಒಂದು ಗ್ಲಿಮ್ಸ್ ಎಲ್ಲ ಹೇಗೆ ಕೂತಿದ್ದೀವಿ ಅಂತ ತಗೊಂಡಿರೋ ಅಂಥದ್ದು. ಇವಾಗ ಬಂದು ಪೂಜೆಯ ಸಮಯ. ನಾ ಆಗಲೇ ಹೇಳ್ದಾಗೆ ನಮ್ಮ ತಂದೆ ಫಸ್ಟು ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಅವರು ಫಸ್ಟು ಪೂಜೆ ಮಾಡಿದ ನಂತರ ನಾವೆಲ್ಲರೂ ಕೂಡ ಪೂಜೆ ಮಾಡ್ತಾ ಹೋಗ್ತೀವಿ. ಸೊ ಎಲ್ಲರೂ ಕೂಡ ಇದೇ ರೀತಿ ಪೂಜೆ ಮಾಡ್ತಾ ಮಾಡ್ತಾ ಫುಲ್ ಎಲ್ಲರೂ ಬಂದಿರೋರೆಲ್ಲರೂ ಕೂಡ ಪೂಜೆ ಮಾಡ್ಕೊಂಡು ಧೂಪ ಹಾಕ್ತಾ ಹೋಗ್ತಾ ಹೋಗ್ತೀವಿ. ಹಾಗೆ ನನಗೆ ಇನ್ನೊಂದು ಹೇಳಬೇಕು ಅಂತ ಅನ್ನಿಸ್ತು. ಸೊ ಅಜ್ಜಿ ತಾತ ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದರೆ ನಾವು ಅಂಥ ಒಂದು ಬೇಜಾರು ನೋವು ಅಂತಲೇ ಹೇಳ್ಬೋದು, ಅದನ್ನು ನಮ್ಮ ಲೈಫ್ನಲ್ಲಿ ನಾವು ಅನುಭವಿಸಿದ್ದೀವಿ ಅಜ್ಜಿ ತಾತನ ಪ್ರೀತಿ ಸಿಗದಿರ. ಬಟ್ ನಮ್ಮ ಮಕ್ಕಳು ತುಂಬಾ ಲಕ್ಕಿ ಅಂತ ಹೇಳ್ಬೋದು. ನನ್ನ ಅಮ್ಮನ ಮನೇಲಾಗಿರ್ಬೋದು, ನನ್ನ ಅತ್ತೆ ಮನೇಲಾಗಿರ್ಬೋದು, ನನ್ನ ಮಗನಿಗೆ, ನನ್ನ ತಂಗಿ ಮಗಳಿಗೆ ಯಾವುದೇ ರೀತಿ ಅಜ್ಜಿ ತಾತನ ಕೊರತೆ, ಅವರ ಪ್ರೀತಿ ಕೊರತೆ ಇಲ್ಲ ಅಂತ ಹೇಳ್ಬೋದು. ಅಜ್ಜಿ ತಾತನ ಪ್ರೀತಿ ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್. ತಂದೆ ತಾಯಿ ಪ್ರೀತಿಗಿಂತನೂ ಅಜ್ಜಿ ತಾತನ ಪ್ರೀತಿ ತುಂಬಾ ತುಂಬಾ ಇಂಪಾರ್ಟೆಂಟ್ ಅಂತ ನನಗೆ ನನ್ನ ಭಾವನೆ ಪರ್ಸ್ನಲಾಗಿ. ಯಾಕೆ ಅಂದರೆ ಅದೊಂದು ಫೀಲಿಂಗ್ನ ಅವರು ನಮಗೆ ಕೊಡದೇ ಇರೋವಂಥ ಪ್ರೀತಿನ ಅದು ಹೇಗಿರುತ್ತೆ, ಆ ನೋವು ಹೇಗಿರುತ್ತೆ ಅನ್ನೋದು ನಮಗೆ ಮಾತ್ರನೇ ಗೊತ್ತು. ಅದರಿಂದ ವಂಚಿತರಾಗಿರೋರಿಗೆ ಮಾತ್ರನೇ ಗೊತ್ತು, ಎಲ್ರಿಗೂ ಅದು ಗೊತ್ತಾಗಲ್ಲ. ಪ್ರೀತಿ ಸಿಗ್ತಿರೋರ್ಗಂತೂ ಅದು ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ. ಸೊ ಅದು ಆ ರೀತಿ ನನ್ನ ಮಕ್ಳಿಗಾಗಬಾರ್ದು ಅನ್ನೋದು ನನಗೆ ತುಂಬಾ ಇತ್ತು. ದೇವ್ರ ದಯೆ ಆ ರೀತಿ ಯಾವುದೇ ರೀತಿ ಆಗಿಲ್ಲ. ನನ್ನ ಮಗನಿಗೆ ಹಾಗೂ ನನ್ನ ತಂಗಿ ಮಗಳಿಗೆ ಆ ಪ್ರೀತಿ ತುಂಬ ನಮಗೆ ಸಿಗದೇ ಇರೋ ಪ್ರೀತಿಗಿಂತನೂ ಡಬ್ಬಲ್ ಪ್ರೀತಿ ಸಿಕ್ಕಿದೆ. ನಮ್ಮ ಪ್ರೀತಿ ನಮ್ಮ ನಮಗೆ ಏನು ಕೊರತೆ ಆಗಿತ್ತು ಅದು ಸೇರಿ ಡಬಲ್ ಪ್ರೀತಿ ಆ ಮಕ್ಕಳಿಗೆ ಸಿಗ್ತಾ ಇದೆ ಅನ್ನೋದೇ ನನಗೆ ತುಂಬ ಖುಷಿಯಾದ ವಿಚಾರ. ತಂದೆ ತಾಯಿ ಪ್ರೀತಿ ಎಷ್ಟೇ ಇರ್ಬೋದು, ಅದರ ಮಧ್ಯೆ ಅಜ್ಜಿ ತಾತನ ಪ್ರೀತಿ ನಮ್ಮ ತಂದೆ ತಾಯಿ ಪ್ರೀತಿಗಿಂತಲೂ ಒಂದು ಕೈ ಜಾಸ್ತಿ ಅಂತ ಹೇಳ್ಬೋದು. ನಾವೇನೇ ಒಂದು ರೇಗ ತಂದೆ ತಾಯಿಯಾಗಿ ರೇಗೋದಿರ್ಬೋದು ಅಥವಾ ಏನೋ ಒಂದು ಮಾಡ್ತೀವಿ, ಆ ಟೈಮಲ್ಲಿ ಅಜ್ಜಿ ತಾತ ಅವ್ರಿಗೆ ಒಂಥರ ಸೇಫ್ ವಾಲ್ ಇದ್ದ ಹಾಗೆ ಅಂತಲೇ ಹೇಳ್ಬೋದು. ಏನು ಚೈನಾದ ಮ ಗ್ರೇಟ್ ವಾಲ್ ಅಂತಾರಲ್ಲ, ಆ ರೀತಿ ತಂದೆ ತಾಯಿ ತಂದೆ ತಾಯಿಗಿಂತನೂ ಅಜ್ಜಿ ತಾತ ಒಂದು ಕೈ ಮೇಲೆ ಅಂತಲೇ ಹೇಳ್ಬೋದು. ನಾನು ನನ್ನ ಮಗನಿಗೆ ಆ ಪ್ರೀತಿ ನೋಡ್ತಾ ನಾನು ಅದನ್ನು ಖುಷಿ ಪಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ ನನಗೆ. ನನಗೇನು ಸಿಕ್ಕಿಲ್ಲ ಅದು ನನ್ನ ಮಕ್ಳಿಗೆ ಸಿಗ್ತಾ ಇದೆ ಅನ್ನೋದು ನನಗೆ ತುಂಬಾ ಖುಷಿ ಇದೆ. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಯಾರೆಲ್ಲ ಅಜ್ಜಿ ತಾತನಿಂದ ಮಕ್ಕಳನ್ನ ದೂರ ಮಾಡ್ತೀರಾ ಪ್ಲೀಸ್ ಮಾಡಬೇಡಿ. ಅವ್ರಿಗೆ ಅಜ್ಜಿ ತಾತನ ಪ್ರೀತಿ ತುಂಬಾ ಮುಖ್ಯ. ಸೊ ಅದು ಕೊಡಿಸಿ ಅಂತ ಕೇಳ್ಕೊತೀನಿ ಈ ಮುಖಾಂತರ.
ಯಾಕೆಂದರೆ ಆ ಫೀಲಿಂಗ್ ನಮಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ನಮ್ಮ ತಾಯಿ ಮನೆಯಿಂದ ನಮಗೆ ಆ ಪ್ರೀತಿ ಸಿಕ್ಕಿದೆ. ಆದ್ರೂ ಏನೋ ಒಂಥರ ಅದು ಹೇಳೋಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ ಅದು ತುಂಬಾ ಫೀಲ್ ಕೊಡುತ್ತೆ, ಏನೋ ಒಂಥರ ಮನಸ್ಸಿಗೆ ಬೇಜಾರಾಗತ್ತೆ. ಬಟ್ ನಮ್ಮ ಮಕ್ಕಳನ್ನ ನೋಡಿದಾಗ ನನಗೆ ಆ ಫೀಲಿಂಗ್ ಎಲ್ಲ ಹೋಗ್ತಾ ಇದೆ ಇವಾಗ. ಅವರು ಖುಷಿ, ಅಜ್ಜಿ ತಾತನ ಜೊತೆ ಇರೋ ಖುಷಿ, ಅಜ್ಜಿ ತಾತನ ಜೊತೆ ಇರೋ ಬಾಂಧವ್ಯ, ಅವ್ರ ಜೊತೆ ಇರೋ ಸಲಿಗೆ ಯಾರ ಜೊತೆನೂ ಇರೋದಕ್ಕಾಗೋದಿಲ್ಲ. ತನ್ ಈ ಈವನ್ ತಂದೆ ತಾಯಿ ಕೂ ಜೊತೆ ಕೂಡ ನಾವು ಅಷ್ಟು ಕ್ಲೋಸ್ ಆಗಿರೋದಕ್ಕಾಗೋದಿಲ್ಲ. ಸೊ ಅದನ್ನು ನಾನು ನನ್ನ ಮಗನಲ್ಲಿ ಮತ್ತು ನನ್ನ ತಂಗಿ ಮಗಳಲ್ಲಿ ನೋಡ್ತಾ ಇದ್ದೀನಿ. ಸೊ ಖುಷಿಯಾಗುತ್ತೆ ಅವ್ರನ್ನೇ ನೋಡಿ ನಾವು ಖುಷಿ ಪಡಬೇಕಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಪಾಸ್ಟ್ is past ಅಷ್ಟೇ. ನಮ್ಮದೆಲ್ಲ ಬೇಜಾರನ್ನ ಈಗ ಮಕ್ಕಳ ಮುಖಾಂತರ ಹೋಗ್ತಾ ಇದೆ. ಸೊ ನಾನು ಅದನ್ನು ತುಂಬ ದೇವ್ರ ಹತ್ರ ಬೇಡ್ತಾ ಇದ್ದೆ, ಅದು ಆ ಪ್ರೀತಿ ಮಕ್ಕಳಿಗೆ ಸಿಗಬೇಕು ಅನ್ನೋದು. ಸೊ ಸಿಕ್ಕಿದೆ, ಅದಕ್ಕೆ ದೇವರಿಗೆ ನಾನು thanks ಹೇಳ್ತೀನಿ. ಸೊ ಹಾಗೆ ಕಮಿಂಗ್ ಬ್ಯಾಕ್, ತುಂಬ ಒಳಗೊಟ್ಟೋದೆ ನಾನು, ಅದು ಹಳೆ ಫೀಲಿಂಗಿಗೆ ಹೊರಟೋಗ್ಬಿಟ್ಟೆ. ಬಟ್ ಹೇಳ್ಕೊಬೇಕು ಅನ್ನಿಸ್ತು, ಹೇಳ್ಕೊಂಡೆ ಅಷ್ಟೇ. ಏನಾದ್ರು ತಪ್ಪಾಗಿದ್ದರೆ ಸಾರಿ. ಹಾಗೆ ಪೂಜೆ ಕೂಡ ನಾನು ಆಗಲೇ ಹೇಳ್ದಾಗೆ ಎಲ್ಲರೂ ಮಾಡ್ತಾಯಿದ್ದೀವಿ, ಮಕ್ಕಳು ಕೂಡ ಮಾಡಿದ್ರು. ಬಟ್ ಮಕ್ಕಳಿಗೆ ಎಲ್ಲರೂ ಇರೋದ್ರಿಂದ ತುಂಬಾ ಖುಷಿಯಾಗೋಗಿತ್ತು. ಇಬ್ಬರು ಅಷ್ಟೇ ಸುಮ್ಮನೆ ಕುಣಿತಾಯಿದ್ರು. ಅವ್ರ ಸ್ಕೂಲ್ದು ಎಲ್ಲನೂ ಕೂಡ ಎಲ್ಲರ ಹತ್ರ ಹೇಳ್ಕೊತ ಆರಾಮಾಗಿ ಆಟಾಡ್ಕೊಂಡಿದ್ರು. ಸೊ ಅವರೇನು ನಮಗೆ ಕಷ್ಟ ಕೊಡಲಿಲ್ಲ ಪಾಪ, ಅವ್ರ ಪಾಡಿಗೆ ಅವ್ರು ಆಟಾಡ್ಕೊಂಡಿದ್ರು. ಅವರೇನಾದ್ರು ಕಿರಿಕ್ ಮಾಡೋದೆಲ್ಲ ಮಾಡಿಬಿಟ್ಟಿದ್ದಿದ್ರೆ ನಮಗೆ ಈ ಕೆಲಸದ ಮಧ್ಯ ತುಂಬಾ ಬೇಜಾರಾಗೋಗಿರೋದು. ಬಟ್ ಆರಾಮಾಗೆಲ್ಲ ಸ್ಮೂತಾಗಿ ಆರಾಮಾಗಿ ಕೆಲಸಗಳೆಲ್ಲ ಮುಗೀತು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಚಿಕ್ಕಪ್ಪ ಎಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಬಂದು ಅವ್ರವ್ರ ಕೈಯಲ್ಲಾಗಿದಂಥ ಕೆಲಸಗಳನ್ನ ಮಾಡಿಕೊಟ್ರು, ಅದು ಕೂಡ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ರೀತಿ ಪೂಜೆ ಎಲ್ಲ ನಡೀತಾ ಇದೆ. ಹಾಗೆ ಹೇಳ್ದಾಗೆ ನಿಮ್ಮ ಕಡೆ ಯಾವ ರೀತಿ ಪೂಜೆನ ಮಾಡ್ತೀರಾ, ಯಾವ ರೀತಿ ಈ ಥರ ಕಾರ್ಯಗಳಲ್ಲಿ ನಿಮ್ಮ ಸಂಪ್ರದಾಯ ಏನಿದೆ ಅಂತ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ಈ ರೀತಿ ಪೂಜೆ ಎಲ್ಲ ಆದ ನಂತರ, ಎಲ್ರದ್ದು ಪೂಜೆ ಆದ ನಂತರ ನಾವು ಬಾಗಿಲು ಹಾಕಿ ಒಂದು ಹತ್ತು ನಿಮಿಷ ಆಚೆ ಕಡೆ ಹೋಗಿ ಕುತ್ಕೋತೀವಿ. ಅದು ಏನಕ್ಕೆ ಅಂದರೆ ಜಸ್ಟ್ ಏನೋ ನಮ್ಮ ನಂಬಿಕೆ, ಅವರು ಬಂದು ನಾವು ಇಟ್ಟಿರೋಂಥ ಎಡೆನ ಸ್ವೀಕರಿಸ್ತಾರೆ ಅನ್ನೋದು ಒಂದು ಭಾವನೆ. ಅದಕ್ಕೋಸ್ಕರ ಎಲ್ಲರೂ ಹೋಗಿ ಡೋರು ಕಿಟಕಿ ಎಲ್ಲ ಕ್ಲೋಸ್ ಮಾಡಿ ಆಚೆ ಹೋಗ್ಬಿಡ್ತೀವಿ. ಇಲ್ಲಿ ಬಂದು ಬಾಗಿಲನ್ನ ಇವಾಗ ತಟ್ಟುವಂಥದ್ದು, ನಾವು ಬರ್ತಾ ಇದ್ದೀವಿ, ನಿಮಗೆ ಡಿಸ್ಟರ್ಬ್ ಆಗಿದ್ರೆ ಸಾರಿ ಅಂತ ಕೇಳಿಕೊಂಡು, ನೀವೆಲ್ಲ ಊಟ ಮಾಡಿ ಹೋಗಿದ್ದೀರಾ ಅಂತ ಹೇಳಿ ಬಾಗಿಲು ತೆಗಿತಿದ್ದೀವಿ ಅಂತ ಹೇಳಿ ಈಗ ಬಾಗಿಲು ತೆಗಿತಾ ಇದ್ದೀವಿ. ಬಾಗಿಲು ತೆಗೆದ ಮೇಲೂ ಕೂಡ ಇನ್ನೊಂದು ಸಾರಿ ಪೂಜೆ ಮಾಡಬೇಕಾಗತ್ತೆ. ಸೊ ಎಲ್ಲರೂ ಇನ್ನು ಎಲ್ಲ ಒಳಗೋಗಿ ಇನ್ನೊಂದು ಬಾರಿ ಎಲ್ಲರೂ ಸೇರಿ ಪೂಜೆ ಕೂಡ ಮಾಡ್ತಾಯಿದ್ದೀವಿ. ಇನ್ನೊಂದು ಸಾರಿ ಕರ್ಪೂರ ಬೆಳಗಿ ಗಂಧದ ಕಡ್ಡಿ ಎಲ್ಲ ಪೂಜೆ ಮಾಡಿದ ನಂತರ ಅಲ್ಲಿ ಎಡೆಯಲ್ಲಿ ಇಟ್ಟಿರೋ ಅಂಥದ್ದನ್ನ ಒಂದು ಒಂದ್ರಿಗೆ ಬಾಳೆದೆಲೆ ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಸ್ವಲ್ಪ ಎತ್ಕೊತಾ ಇದ್ದೀವಿ.
ಸೊ ಎಲ್ಲನೂ ಎತ್ಕೊಂಡು ಅದನ್ನು ಟೆರೆಸ್ ಮೇಲೆ ತಗೊಂಡೋಗಿ ಇಟ್ಟರೆ ಅವರು ಕಾಗೆ ರೂಪದಲ್ಲಿ ಬಂದು ಅದನ್ನು ಸ್ವೀಕರಿಸ್ತಾರೆ ಅನ್ನೋದೊಂದು ನಂಬಿಕೆ. ಹಾಗೂ ಏನಾದರೂ ಒಂದು ಅಡಚಣೆ ಆಗಿದ್ದರೆ ಅಥವಾ ಅವ್ರಿಗೇನೋ ಒಂದು ಕೊರತೆ ಆಗಿದೆ ಅನ್ನೋದಾದರೆ ಅವರು ಬರೋದಿಲ್ಲ ಅಂತ ಕೂಡ ಹೇಳ್ತಾರೆ. ಅದು ನಂಬಿಕೆನಾ ಅಥವಾ ನಿಜ ಅದ ಅದು ಗೊತ್ತಿಲ್ಲ, ಬಟ್ ಅದಾಗಿನಿಂದನೂ ಅದು ಹೇಳ್ತಾರೆ. ಅವರಿಗೆ ಖುಷಿಯಾಗಿದ್ದರೆ ಬಂದು ಅದನ್ನು ಸ್ವೀಕರಿಸ್ತಾರೆ, ಇಲ್ಲ ಅಂದರೆ ಬರೋದಿಲ್ಲ ಅನ್ನೋದು ಕೂಡ ಒಂದಿದೆ. ಸೊ ಈ ರೀತಿ ಮೇಲೆ ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿ ಇಟ್ಬಿಟ್ಟು ಬರ್ತಾರೆ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನೆ ಹೋಗಿ ಇಡ್ತಾ ಇದ್ದಾರೆ. ಸೊ ಇವರು ನಮ್ಮ ತಂದೆಗೆ ಕೊನೆ ತಮ್ಮ. ಸೊ ಇವರು ಹೋಗಿ ಪೂಜೆ ಕೂಡ ಮಾಡಿ ಇಡ್ತಾ ಇದ್ದಾರೆ. ಯಾಕೆಂದರೆ ಕೆಳಗಡೆ ಆಲ್ರೆಡಿ ಗೆಸ್ಟೆಲ್ಲ ಬಂದುಬಿಟ್ಟಿದ್ರು. ಸೊ ಅಮ್ಮ ಅಪ್ಪ ಇಬ್ಬರು ಅಲ್ಲಿ ಬ್ಯುಸಿಯಾಗಿ ಹೋಗಿದ್ರು, ಅದಕ್ಕೋಸ್ಕರ ಇವರಿಬ್ಬರೇ ಮಾಡ್ತಾ ಇದ್ದಾರೆ. ಸೊ ಯಾರು ಮಾಡಿದ್ರೆ ಏನು, ಎಲ್ಲರೂ ನಮ್ಮ ಮನೆಯವರೇ. ಅವರು ಕೂಡ ಅವರಿಗೆ ಮಕ್ಕಳು, ಮಗ ಮತ್ತು ಸೊಸೆನೇ ಅಲ್ವಾ, ಸೊ ಅದರಿಂದ ಅವರೇ ಹೋಗಿ ಇಟ್ಟರು. ಸೊ ಈ ರೀತಿ ಬಂದು ಅವರು ಸ್ವೀಕರಿಸ್ಕೊಂಡು ಹೋಗ್ತಾರೆ. ಹಾಗೆ ಊಟದ ಕೂಡ ಎಲ್ಲ ತಯಾರಿ ನಡೀತಾ ಇತ್ತು, ಟೇಬಲ್ಸ್ ಎಲ್ಲ ಹಾಕುವಂಥದ್ದು. ಇದು ಬಂದು ನಾನು ಅರಿಶಿನ ಕುಂಕುಮ ಮತ್ತು ಸೀರೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ಮೊಡ್ಲಕ್ಕಿ ಕೊಡೋದಕ್ಕೆ. ಏಕೆ ಅಂದರೆ ಮನೆಗೆ ಬಂದಿರುವಂಥ ಹೆಣ್ಮಕ್ಳಿಗೆ, ಅಂದರೆ ಅವ್ರಿಗೆ ಇವಾಗ ತಂದೆ ತಾಯಿ ಇಲ್ಲದೆ ಇರೋ ಕಾರಣ ನನ್ನ ಅಪ್ಪ ಅಮ್ಮ ಮನೆಯೇ ಇವಾಗ ಅವ್ರಿಗೂ ಕೂಡ ತವ್ರ ಮನೆ. ಸೊ that ಅದಕ್ಕೋಸ್ಕರ ಅವ್ರು ಬಂದು ನಮ್ಮ ಮನೇಲಿ ಅರಿಶಿನ ಕುಂಕುಮ ತಗೊಳ್ಳಿ ಅಂತ ಹೇಳಿ ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಕೊಡೋದಕ್ಕೆ ರೆಡಿ ಮಾಡ್ತಾ ಇರೋದು. ಇದು ಬಂದು ಕೊನೆಯಲ್ಲಿ ಸಂಜೆ ಪೂಜೆ ಮಾಡಿ ಇದನ್ನೆಲ್ಲ ಎಡೆ ಎಲ್ಲ ತೆಗಿತಾ ಇದ್ದಾರೆ. ಹಾಗೆ ಊಟ ಎಲ್ಲ ಮಾಡಿ ಎಲ್ಲರೂ ಕೂಡ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಮಾತಾಡ್ಕೊಂಡು ಕೂತ ಕೂತಿದ್ವಿ. ಕಸಿನ್ಸ್ ಎಲ್ಲ ಸಿಗೋದೆ ಈ ಥರ ಫಂಕ್ಷನ್ಗಳಲ್ಲಿ, ಸೊ ಅದಕ್ಕೋಸ್ಕರ ಕುತ್ಕೊಂಡೆಲ್ಲ ಮಾತಾಡ್ತಾ ಇದ್ವಿ. ಇದು ಸಂಜೆ ಎಡೆದೆಲ್ಲ ಉಳ್ಕೊಂಡಿರೋದನ್ನೆಲ್ಲ ತೆಗೆದು ಮತ್ತೆ ಇನ್ನೊಂದು ಸಾರಿ ಪೂಜೆ ಕೂಡ ಮಾಡಿ ಆಮೇಲೆ ಅದನ್ನು ಕದಲಿಸೋ ಅಂಥದ್ದು. ನೋಡ್ಬೋದು ಎಲ್ಲ ಹೇಗೆ ಮೆಸ್ಸಾಗಿದೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಮತ್ತೆ ಇನ್ನೊಂದು ಥರ ತಲೆನೋವು ಸ್ಟಾರ್ಟ್ ಆಗೋಗುತ್ತೆ. ಪ್ರಿಪರೇಷನ್ ಒಂದು ಒಂದು ಕಡೆ ಇದ್ದರೆ ಮತ್ತೆ ಇದನ್ನು ಎಲ್ಲ ಫಂಕ್ಷನ್ ಮುಗಿದ ಮೇಲೆ ಕ್ಲೀನ್ ಮಾಡೋದಿರುತ್ತಲ್ಲ, ಅದು ತುಂಬಾ ತಲೆನೋವಿನ ಕೆಲಸ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಮತ್ತೆ ಪೂಜೆ ಮಾಡಿ ಆ ನಂತರ ಕಳಸ ಎಲ್ಲ ಕದಲಿಸಿ ಆ ಫೋಟೋನೆಲ್ಲ ಎತ್ಬಿಡ್ತೀವಿ. ಸೊ ಈ ರೀತಿ ಪೂಜೆನ ನಾವು ಮಾಡ್ತಾ ಹೋಗ್ತೀವಿ ಅಂತಲೇ ಹೇಳ್ಬೋದು. ಸೊ ಈ ಇದು ಕಳಶದ ಮೇಲೆ ಇಟ್ಟಿರೋ ಸೀರೆ ನನಗೆ ನನಗೆ ಕೊಟ್ಟರು, ಮತ್ತು ನನ್ನ ತಂಗಿಗೂ ಕೂಡ ತಂದಿದ್ದರು. ನಮಗೂ ಕೂಡ ತವ್ರ ಮನೆ ಆಗಿರೋದ್ರಿಂದ ನಮ್ಮ ಅಪ್ಪನ ತಂಗಿಯರ ಜೊತೆ ನಮಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟು ಕಳಿಸಿದ್ರು ಅಂತ ಹೇಳ್ಬೋದು. ಮನೆಯ ಹೆಣ್ಮಕ್ಳು ಖುಷಿ ಖುಷಿಯಿಂದ ನಮ್ಮ ತಂದೆ ಮನೆ ಖುಷಿಯಿಂದ ಸಮೃದ್ಧಿಯಿಂದ ಇರಲಿ ಅಂತ ಬೇಡಿಕೊಂಡ್ರೆ ತಂದೆ ತಾಯಿ ತಂದೆ ತಾಯಿ ಮನೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ತವ್ರ ಮನೇಲಿ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕ್ಕೊಂಡು ಗಂಡನ ಮನೆಗೆ ಹೋಗಬಾರ್ದು ಅಂತ ಹೇಳ್ತಾರೆ. ಸೊ ಯಾವಾಗಲೂ ಬಂದಾಗ ಹೋಗುವಾಗ ಖುಷಿಯಿಂದ ಇದ್ದು ಖುಷಿಯಿಂದ ಹೋಗಬೇಕು. ಸೊ ಅದಕ್ಕೋಸ್ಕರ ನಾನು ಕೂಡ ಈ ಮುಖಾಂತರ ಹೇಳ್ತೀನಿ, ನನ್ನ ತಂದೆ ತಾಯಿ ಮನೆ ತುಂಬ ಖುಷಿಯಾಗಿರಲಿ, ಅವ್ರಿಗೆ ಯಾವುದೇ ರೀತಿ ಕೊರತೆ ಬರಬಾರ್ದು, ಆ ರೀತಿ ಇರಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ನನ್ನ ಅಜ್ಜಿ ತಾತನ ಹತ್ರನೂ ಕೂಡ ಕೇಳ್ಕೊತೀನಿ, ನಮ್ಮ ತಂದೆ ತಾಯಿಗೆ ಯಾವುದೇ ರೀತಿ ಕಷ್ಟ ಕೊಡಬೇಡ, ಅವ್ರು ಇರೋವರೆಗೂ ನಾವು ಇರೋವರೆಗೂ ಅವ್ರು ಖುಷಿಯಿಂದ ಇರಲಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಾನೀಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.